ದೇವಕಿ ನಂದನ ನಂದ ಕುಮಾರ, ವೃಂದಾವನಾಂಜನ ಗೋಕುಲ ಚಂದ್ರ, ಕಂದ ಫಲಾಶನ ಸುಂದರ ರೂಪ, ಕಂದ ಫಲಾಶನ ಸುಂದರ ರೂಪ, ನಂದಿತ ಗೋಕುಲ ವಂದಿತ ಪಾದ, ದೇವಕಿ ನಂದನ ನಂದ ಕುಮಾರ. ನಾನು ನಿನ್ನೆ ಹೇಳಿದ ಹಾಗೆ ಇದರಲ್ಲಿ ಹೆಚ್ಚು ಸರ್ಕಸ್ ಇಲ್ಲ. ಭಗವಂತನ ನಾಮದ ನಿರಂತರ ಉಲಿಯುವಿಕೆ ಮಾತ್ರ ಭಾವಪೂರ್ಣವಾಗಿ ಅರ್ಥಪೂರ್ಣವಾಗಿ ಮನಸ್ಸಿಟ್ಟು ತೊಡಗುವುದಷ್ಟೇ ಇದಕ್ಕಿರುವಂಥದ್ದು. ದೇವಕಿಯ ನಂದನ, ನಂದನ ಅಂದ್ರೆ ದೇವಕಿಗೆ ಮಗನಾಗಿ ಹುಟ್ಟಿದವ. ಮಗ ಅಂದ್ರೆ ಏನು? ನಂದಂ ನಯತಿ, ಆನಂದವನ್ನ ಕೊಡುತ್ತಾನೆ, ಸಂತಸವನ್ನ ನೀಡುತ್ತಾನೆ. ಆಗ ಮಾತ್ರ ನಂದನ. ಹೆತ್ತಬ್ಬೆಗೆ ಭಾರವಾಗುವಂತೆ ಬದುಕಿದ್ರೆ ಆಗ ನಾವು ನಂದನರಾಗುವುದಿಲ್ಲ, ಕ್ರಂದನರಾಗಿ ಬಿಡ್ತೇವೆ. ಆ ಕ್ರಂದನ ಅನ್ನುವ ಸ್ಥಿತಿಯನ್ನ ಎಂದೂ ಕೂಡ ಹೊಂದಬಾರದು ಅನ್ನೋದನ್ನ ಭಗವಂತನೇ ತೋರಿಸಿಕೊಟ್ಟ ದೇವಕಿ ನಂದನ. ನಂದಕುಮಾರ, ನಂದಗೋಪನಿಗೆ ಮಗನಾದ ದೇವಕಿ ವಸುದೇವನ ಹೆಂಡತಿ, ನಂದಗೋಪ ಯಶೋದೆಯ ಗಂಡ. ಆದ್ರೆ ಇಬ್ರಿಗೂ ಸಮಾನವಾದ ಪ್ರೀತಿಯನ್ನ ಒಂದು ಕಡೆ ಹುಟ್ಟಿ ಸುಖ ಕೊಟ್ಟ, ಒಂದು ಕಡೆ ಬೆಳೆದು ಸುಖ ಕೊಟ್ಟ. ಅದನ್ನು ತೋರಿಸುವ ಹಿನ್ನೆಲೆಯಲ್ಲಿ ದೇವಕಿ ನಂದನ ನಂದಕುಮಾರ, ನಂದಗೋಪನಿಗೆ ಕುಮಾರನಾಗಿ ಬಂದ. ಕುಮಾರ ಅಂತಂದ್ರೆ ಕುತ್ಸಿತವಾದದ್ದನ್ನ ಮಾರಯತಿ, ಕೆಟ್ಟದ್ದನ್ನ ನಾಶಪಡಿಸುವವನಾಗಿ ನಂದಗೋಪನ ಮನೆಯಲ್ಲಿ ಬಂದ. ನೂರಾರು ತರದ ದುಸ್ಥಿತಿಗಳನ್ನ, ಕುತ್ಸಿತ ಶಕ್ತಿಗಳನ್ನ ನಾಶ ಮಾಡಿದ. ಆದ್ರಿಂದಾಗಿ ಅವನಿಗೆ ಕುಮಾರ, ನಂದಕುಮಾರ. ವೃಂದವನಾಂಜನ ಗೋಕುಲ ಚಂದ್ರ, ವೃಂದವನಕ್ಕೆ ಹೋಗಿ ನೆಲೆಸಿದ. ವೃಂದವನದಲ್ಲಿ ಗೋವುಗಳಿಗೆ ಗೋಕುಲದಲ್ಲಿ ಹಸಿರು ಮೇಯ್ದು ಆಹಾರ ಇಲ್ಲವಾಯಿತು. ಬಹಳ ಕಣ್ಣೀರಿಡುವಂತಹ ಪ್ರಸಂಗ ಇತ್ತು. ಯಾಕೆಂದ್ರೆ ಇವರು ನಂದವ್ರಜರು, ಇವರು ಒಂದು ಕಡೆ ನೆಲೆ ನಿಂತು ವಾಸಿಸುವಂಥವರಲ್ಲ. ನಂದಗೋಪನ ಬದುಕಿನ ಶೈಲಿ ಏನು ಅಂದ್ರೆ ಅಲೆಮಾರಿ ಊರು. ಅವರು ಹೋಗಿ ನಿಂತ ಜಾಗ ನಂದವ್ರಜವಾಗ್ತಿತ್ತು. ಯಾವ ಜಾಗದಲ್ಲಿ ಇದ್ದೇವೋ ಆ ಜಾಗದ ರಾಜನಿಗೆ ನಾವು ಕೊಂಡೊಯ್ದ ಹಸುಗಳ ಬಿತ್ತಿದ ಜಾಗದ ಬೆಳೆಯಲ್ಲಿ ಕರವನ್ನ ಒಪ್ಪಿಸಿ ವ್ಯವಹಾರವನ್ನ ನಡೆಸ್ತಾ ಮುಂದೆ ಸಾಗುವುದೇ ಕರ್ತವ್ಯ. ಹೀಗೆ ನಂದಗೋಪ ಈ ಗೋಕುಲವನ್ನ ಬಿಟ್ಟು ತೊರೆಯದ, ಒಂದೇ ಕಡೆ ನೆಲೆಸುವ ರೀತಿಯ ಮೋಹ ಬೆಳೆದಾಗ ಹಸುಗಳಿಗೆ ತುಂಬಾ ತೊಂದರೆಯಾಯಿತು. ಆ ತೊಂದರೆಯನ್ನ ಪರಿಹರಿಸುವುದಕ್ಕಾಗಿ ಒಂದೆರಡು ಬಾರಿ ಎಚ್ಚರಿಸಿದ್ರು ಕೂಡ ಎಷ್ಟೇ ವೈರಾಗ್ಯಶೀಲರಾದರೂ ತಾವು ಇಷ್ಟು ದಿವಸ ನೆಲೆಸದ ಜಾಗದ ಅಭಿಮಾನವನ್ನ ಕಳಚಿಕೊಳ್ಳಲಾರದೆ ಉಳಿದುಕೊಂಡಾಗ ತನ್ನ ಮೈಯಿಂದ 50,000ಕ್ಕೂ ಮಿಗಿಲಾದ ತೋಳಗಳನ್ನ ಶ್ರೀವತ್ಸ ಚಿಹ್ನೆಯಿಂದ ಕೂಡಿದವುಗಳನ್ನಾಗಿ ಗೋಕುಲದ ಸುತ್ತ ಓಡಾಡಿಸಿದಾಗ ಜನ ಬೆದರಿ ಹುಟ್ಟುಡುಗೆಯಲ್ಲಿ ತೊಟ್ಟ ಆಭರಣಗಳ ಮೇಲೆಯೇ ಹಿಡಿದುಕೊಂಡ ವಸ್ತುಗಳನ್ನ ಹಾಗೆಯೇ ಹೊತ್ತುಕೊಂಡು ಮನೆ ತೊರೆದ್ರು. ಮುಖ್ಯವಾಗಿ ಅವರ ಕೈಯಲ್ಲಿ ಎಲ್ಲದಕ್ಕಿಂತ ಪ್ರಾಧಾನ್ಯವಾದ ಅಂಶವನ್ನ ಹೊಂದಿದ್ದು ಅವರ ಜೀವನಾಡಿಯಾದ ಗೋವು. ಎಲ್ಲರೂ ಅವರವರ ಗೋವುಗಳನ್ನು ಹಿಡ್ಕೊಂಡು ಹೊರಟಿದ್ದಾರೆ. ಹೊರಟು ಗೋಕುಲದಲ್ಲಿ, ಆ ಗೋಕುಲದಿಂದ ವೃಂದಾವನಕ್ಕೆ ನೆಲೆಸುವ, ವೃಂದಾವನದಲ್ಲಿ ನೆಲೆಸುವ ಸಂಕಲ್ಪವನ್ನು ಮಾಡಿ ಹೊರಟಿದ್ದಾರೆ. ಆದರೂ ಗೋಕುಲಕ್ಕೆ, ಯಾಕಂದ್ರೆ ಸ್ವಲ್ಪ ದಿವಸ ಬಿಟ್ರೆ ಪ್ರಕೃತಿ ಮತ್ತೆ ಮೊದಲಿನಂತಾಗುತ್ತೆ. ಗೋಕುಲವು ಕೂಡ ಬರಡಾಗಿ ಬೆಂಗಾಡಾಗಿತ್ತು. ತಾನು ಮತ್ತೆ ಮರಳಿ ಚಿಗುತು ಖುಷಿಯಾಗಿರ್ಲಿಕ್ಕೆ ಈ ಕೃಷ್ಣನ ಎಲ್ಲ ಗೋವುಗಳ ವರ್ಗಾವಣೆಯ ಕಾರ್ಯ ಗೋಕುಲಕ್ಕೆ ಆಹ್ಲಾದಕತ್ವವನ್ನ ನೀಡಿತು. ಗೋಕುಲ ಮತ್ತೆ ಮೊದಲಿನಂತಾಯಿತು. ಇಂಥ ಒಂದು ಕಾರ್ಯಭಾರವನ್ನ ನಡೆಸಿದ ಅನ್ನೋದಿಷ್ಟನ್ನು ಕೂಡ ಬರೀ ನಾಮಸ್ಮರಣೆಯ ಮೂಲಕ ತೋರಿಸ್ತಾ ಇದ್ದಾರೆ. ದೇವಕಿ ನಂದನ ನಂದ ಕುಮಾರ ವೃಂದವನಾಂಜನ ಗೋಕುಲ ಚಂದ್ರ. ಮುಂದೆ ಕಂದ ಫಲಾಶನ ಸುಂದರ ರೂಪ.
ಕಂದ ಫಲ, ಕಂದ ಅಂದ್ರೆ ಗೆಡ್ಡೆ, ಫಲ ಅಂದ್ರೆ ಹಣ್ಣು. ನಮ್ಮ ಕನ್ನಡದಲ್ಲಿ ಒಂದು ಬಳಕೆ ಇದೆ, ಗೆಡ್ಡೆ ಗೆಣಸು, ಹಣ್ಣು ಹಂಪಲು ಅಂತ. ಅದು ಹಣ್ಣು ಫಲ ಹಂಫಲ ಹಂಪಲು ಆಗೋಯ್ತು. ಒಂದು ಹಣ್ಣು ಹೇಳಿದ್ರೆ ಸಾಕು, ಫಲ ಹೇಳಿದ್ರೆ ಸಾಕು, ಹಣ್ಣು ಹಂಪಲು. ಅದು ಹಣ್ಣು ಫಲ ಹಂಪಲ ಹಂಪಲು ಆಗಿ ಏನೇನೋ ಬಳಸ್ತಾ ಇದ್ದೇವೆ ನಾವು. ಗೆಡ್ಡೆ ಗೆಣಸುಗಳ ಬಳಕೆ ಅನ್ನುವುದು ಇವರಿಗಂತೂ ಅತ್ಯಂತ ಸಹಜ. ದನ ಮೇಯಿಸುವವರು ಕಾಡಿನಲ್ಲಿ ಹೋದಾಗ ತಮಗೆ ಬೇಕಾದ್ದೇನು ಹೊತ್ಕೊಂಡು ಹೋಗಿರ್ತಾರೋ ಅದು ಎಲ್ಲವೂ ಸಾಕಾಗಲ್ಲ. ಮತ್ತೆ ಕಾಡಿನಲ್ಲಿ ಏನೋ ಒಂದು ಪದಾರ್ಥವನ್ನು ಹುಡುಕಿ ಹೊಟ್ಟೆ ತುಂಬಿಸ್ಕೊಳ್ಬೇಕು. ಯಾಕಂದ್ರೆ ಬೆಳಿಗ್ಗೆ ಹೋದ್ರೆ ಸಂಜೆ ಮರಳಿ ಬರುವಂತಹ ಸ್ಥಿತಿ, ಮಧ್ಯದಲ್ಲಿ ಬಂದು ಹೋಗ್ತೇನೆ, ಆಫೀಸ್ ಲೇಟ್ ಆಗುತ್ತೆ, ನಂಗೆ ಆಫೀಸಲ್ಲಿ ರಜೆ ಬೇಕು, ಇದೆಲ್ಲ ನಮ್ಮ ಸ್ಥಿತಿಗಳು. ಅದಿಲ್ದೇನೆ ಒಂದು ಸರ್ತಿ ಮನೆಯಿಂದ ಹೊರಟರು ಅಂದ್ರೆ ಮತ್ತೆ ಮರಳಿ ಬಂದಾಗಲೇ ಮುಂದಿನ ಕೆಲಸ. ಅಂಥ ಸಂದರ್ಭದಲ್ಲಿ ಕಾಡಿನಲ್ಲೇ ಗೆಡ್ಡೆಯನ್ನು ಹಣ್ಣುಗಳನ್ನು ತಿನ್ನುತ್ತಾ ಸುಂದರ ರೂಪ, ತನ್ನ ಮುದ್ದಾದ ನಗೆಯಿಂದ, ಸ್ವಚ್ಛವಾದ ಮಾತುಗಳಿಂದ ಸೌಂದರ್ಯವನ್ನು ಹೆಚ್ಚಿಸಿಕೊಂಡವ. ನಂದಿತ ಗೋಕುಲ ವಂದಿತ ಪಾದ, ಗೋವುಗಳ ಕುಲ ಅತ್ಯಂತ ಆನಂದ ಪಟ್ಟಿತು. ಹಸುಗಳ ಸಂತತಿ ಕೃಷ್ಣನ ಬರುವಿಕೆಯಿಂದ, ಕೃಷ್ಣನ ಆಗಮನದಿಂದ ತುಂಬಾ ಸಂತೋಷ ಪಟ್ಟವು ಎಲ್ಲ ಜೀವಜಾತಗಳು ಕೂಡ. ಹುಲ್ಲಿನಿಂದ ಹಿಡಿದು ಕಾಣುವ ಮನುಷ್ಯನ ಎಲ್ಲಾ ವರ್ಗವೂ ಕೂಡ ಅವನ ಪಾದಕ್ಕೆ ಎರಗಿ ವಂದನೆಯನ್ನು ಸಲ್ಲಿಸಿದವು. ವಂದಿತ ಪಾದ. ಇದು ಇಷ್ಟು ಸಾಧಾರಣವಾದ ಮೇಲ್ನೋಟಕ್ಕೆ ಸಿಕ್ಕಿದ ಅರ್ಥ ಸಾಕು. ಇದನ್ನ ಗೋವಿಂದಾಚಾರ್ಯರು ಅನುವಾದ ಮಾಡಿದ ರೀತಿ ಹೀಗಿದೆ. ದೇವಕಿಗೆ ಸಂತಸವನ್ನುಣಿಸಿದ ನಂದ ಗೋಪನ ಕಂದನೆ, ವೃಂದವನದೊಳು ಮುದದಿ ನೆಲೆಸಿದ ಗೋಕುಲದ ತಂಗದಿರನೆ, ಕಂದ ಫಲಗಳ ಸವಿದವನೇ ಲೋಕೈಕ ಸುಂದರ ಮೂರುತಿ, ಹಸುಗಳನ್ನು ಕಾಯ್ದವನೇ ಎಲ್ಲರೂ ಮಣಿದ ಪಾದವು ನಿನ್ನದು. ಇದು ಇಲ್ಲಿ ನಾವು ಇಷ್ಟು ಹೊತ್ತು ನೋಡಿದ ಪದ್ಯಗಳ ಅನುವಾದ. ದೇವಕಿಗೆ ಸಂತಸವನು ಉಣಿಸಿದ ನಂದಗೋಪನ ಕಂದನೆ, ಗೊತ್ತಾಗುತ್ತೆ. ದೇವಕಿಗೆ ಸಂತೋಷವನ್ನ ನೀಡಿದ ನಂದಗೋಪನ ಓ ಮಗನೇ, ವೃಂದವನದೊಳು ಮುದದಿ ನೆಲೆಸಿದ ನಂದ ಗೋಕುಲದ ತಂಗದಿರನೆ. ತಂಗದಿರ ಅಂದ್ರೆ ಚಂದ್ರ, ಗೋಕುಲ ಚಂದ್ರ ಅನ್ನೋದನ್ನ ನಿಮ್ಗೆ ಸಂಸ್ಕೃತ ಗೊತ್ತಿಲ್ಲ ಅಂತಂದವರಿಗೆ ಸಂಸ್ಕೃತ ಕಲೀಲಿಕ್ಕೆ ಅನುಕೂಲ ಆಗುತ್ತೆ ಆಚಾರ್ಯರ ಅನುವಾದ. ಕನ್ನಡದ ಭಾವ ಗೊತ್ತಿಲ್ಲ ಅನ್ನೋರಿಗೆ, ಸಂಸ್ಕೃತ ಚೆನ್ನಾಗಿ ಗೊತ್ತಿದ್ದವರಿಗೆ ಕನ್ನಡವನ್ನು ಕಲಿಸುತ್ತೆ ಈ ಅನುವಾದ. ಎರಡೂ ಹಿನ್ನೆಲೆಯನ್ನ ಗಮನಿಸಿಕೊಂಡು ಅಕ್ಕಪಕ್ಕದಲ್ಲಿರುವ ಅದರ ಭಾವವನ್ನು ಗಮನಿಸಿದ್ರೆ ಭಾಷೆಯಲ್ಲಿ ಹಿಡಿತ ಇದ್ದ ಅನುವಾದ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಕಂದ ಫಲಗಳ ಸವಿದವನೇ, ಹಣ್ಣು ಹಂಪಲುಗಳನ್ನ, ಗೆಡ್ಡೆ ಹಣ್ಣುಗಳನ್ನ ಸವಿದವನೇ, ಆಸ್ವಾದಿಸಿದವನೇ, ಲೋಕೈಕ ಸುಂದರ ಮೂರ್ತಿ. ಇಡೀ ಲೋಕದಲ್ಲಿ ಪ್ರಧಾನವಾದ ಸೌಂದರ್ಯ ಅಂತ ಇದ್ರೆ ಅದು ನಿನ್ನಲ್ಲಿ. ಅದರಿಂದಾಗಿ ನೀನು ಪರಮ ಸುಂದರ ಮೂರ್ತಿ, ನಿನ್ನ ಆಕೃತಿ ಅತ್ಯಂತ ಸೌಂದರ್ಯಯುಕ್ತವಾದದ್ದು. ಹಸುಗಳನ್ನು ಕಾಯ್ದವನೇ. ಗೋಕುಲ ಅನ್ನೋದಕ್ಕೆ ತುಂಬಾ ಅರ್ಥ ಇದೆ. ಸೂರ್ಯನ ಕಿರಣಗಳಲ್ಲಿ ನಿಂತು ಜಗತ್ತನ್ನು ಕಾಯುವವ ಅಂತರ್ಥ. ಗೋ ಅಂದ್ರೆ ವೇದ, ಗೋ ಅಂದ್ರೆ ಭೂಮಿ, ಗೋ ಅಂದ್ರೆ ಹಸು, ಗೋ ಅಂದ್ರೆ ಕಣ್ಣು. ಸುಮಾರು 21 ಅರ್ಥಗಳಲ್ಲಿ ಆ ಶಬ್ದ ತೆರ್ಕೊಳ್ಳುತ್ತೆ. ಇಲ್ಲಿ ಪ್ರಧಾನವಾದ ಅರ್ಥದಿಂದ ಗೋವುಗಳನ್ನ ಕಾಯ್ದವ. ಎಲ್ಲರೂ ಮಣಿದ ಪಾದವು ನಿನ್ನದು, ವಂದಿತ ಪಾದ. ಉಳಿದವರೆಲ್ಲರೂ ಈ ಗೌರವವನ್ನು ಸಲ್ಲಿಸಿದ್ರೇನೆ ಭಗವಂತನಿಗೆ ಸರಿಯಾದ ಕೃತಜ್ಞತೆಯನ್ನು ಅರ್ಪಿಸಿದಾಗ ಆಗುತ್ತೆ ಅಂತ ಎಲ್ಲರೂ ಪಾದಕ್ಕೆ ತಲೆಬಾಗಿದ್ದಾರೆ. ಅಂತಹ ಪಾದವು ನಿನ್ನದು ಅನ್ನೋದನ್ನ ಈ ಪದ್ಯ ಹೇಳುತ್ತೆ. ಇಷ್ಟು ಇವತ್ತು ನಾವು ನೋಡಬೇಕಾಯಿತು. ನಾಳೆ ಮತ್ತೆ ಮುಂದಿನ ಚಿಂತನೆಯನ್ನು ನಡೆಸಲಿಕ್ಕೆ ಸೇರೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.